ರೆಡಿ ಆಗ್ಯದ ನೋಡ್ರಿ Badanekayi baji. ಭಾರಿ ಮಸ್ತ್ ಆಗ್ಯಾವ್ರಿ. ನೋಡೋಣ ತಡ್ರಿ ಹೆಂಗಾಗ್ಯದ ನೋಡೋಣ ಅಂತ. ವಾವ್, ಸೂಪರ್ ಆಗ್ಯದ. ನಿಮಗೆಲ್ಲರಿಗೂ Hubballi Adugemane and life ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ಬದ್ನೆಕಾಯಿ ತಗೊಂಡೇನಿ, 4 ಬದ್ನೆಕಾಯಿ ತಗೊಂಡೇನಿ. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗವಲ್ಲ. ಇವನ್ನ ಈ ರೀತಿ ರೌಂಡ್ ರೌಂಡ್ ಆಗಿ ಕಟ್ ಮಾಡಿ ನೀರ್ನಲ್ಲಿ ಹಾಕಿ ಇಟ್ಕೊಂಡ್ಬಿಡೋಣ ಅಂತ. ಈಗ ಒಂದ್ ಕಡೆ ಒಂದ್ ಪಾತ್ರೆ ಒಳಗ ಕಡ್ಲಿ ಹಿಟ್ಟು ಹಾಕೋಣ. ಅದಕ್ಕೊಂದ್ ಅರ್ಧ, ಎಷ್ಟ್ ಕಡ್ಲಿ ಹಿಟ್ಟು ತಗೋತಿರಲ್ಲ, ಅರ್ಧ ಚಿರೋಟಿ ರವಾ, ಸ್ವಲ್ಪ ಜೀರಿಗೆ ಪುಡಿ, ಉಪ್ಪು, ಇಂಗು, ಆಮೇಲೆ ಒಂದ್ ಸ್ಪೂನ್, ಒಂದ್ 2 ಸ್ಪೂನ್ ಅಷ್ಟು ಖಾರ ಪುಡಿ ಹಾಕಿ, ಆಮೇಲೆ ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಂಡ್ ಕಲರ್ ಚಂದ ಬರ್ತದಂತ ಹಾಕಿ ಇದನ್ನ ಕಲಸ್ಬಿಡೋಣಂತ್ರಿ. ಮೊದ್ಲು ಡ್ರೈ ಆಗಿ ಕಲ್ಸೋಣ, ಆಮೇಲೆ ನೀರ್ ಹಾಕಿ ಬಜ್ಜಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕಲ್ಸ್ಕೋಬೇಕಾಗ್ತದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರ ನೋಟಿಫಿಕೇಶನ್ ಬರ್ತದ. ನನ್ನ ಪ್ಲೇ ಕಮೆಂಟ್ ಮಾಡ್ರಿ. ಯಾರ್ಯಾರು ಮಾಡ್ಲಿಕತ್ತಿರಲ್ಲ ನಿಮ್ಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ಈಗ ನೋಡ್ರಿ ಎಂತ ಮಸ್ತ್ ಮಳಿ ಬರ್ಲಿಕತ್ತದಲ್ಲ, ಆ ಟೈಮ್ನಾಗ ಈ ರೀತಿ ಏನಾದ್ರು ಭಜಿ ಮಾಡ್ಕೊಂಡ್ ತಿಂದ್ರ ಸೂಪರ್ ಆಗಿರ್ತದ್ರಿ. ಈಗ ನೋಡ್ರಿ ಹಿಟ್ಟು ಕಲಸಿ ರೆಡಿ ಮಾಡಿ ಇಟ್ಕೊಂಡೆ. ಇದಕ್ಕೊಂದ್ ಸ್ವಲ್ಪ ಸೋಡಾ ಹಾಕ್ತಿದ್ದೀನಿ ನಾನು. ಹಾಕಿ ಅದನ್ನು ಕೂಡ ಚೆನ್ನಾಗಿ ಕಲಸ್ಬಿಡೋಣ ಅಂತ. ಕಲಸಿ ಆ ಬದ್ನೆಕಾಯಿ ಏನಿರ್ತದಲ್ಲ, ಒಂದ್ ಈ ರೀತಿ ನಾವು ಗಾಲಿಗತೆ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದಕ್ ನನ್ನ ಹತ್ರ ಕೊತ್ತಂಬರಿ ಚಟ್ನಿ ಇತ್ರಿ. ಆ ಕೊತ್ತಂಬರಿ ಚಟ್ನಿ ಒಂದ್ ಕಡೆ ಹಚ್ಚಿ ಅದನ್ನ ಈ ಹಿಟ್ಟೊಳಗ್ ಅದ್ದಿ ಕರಿಬೇಕು. ಅಂದಾಗ ನಿಮಗ ಒಳಗೂ ಕೂಡ ಮಸಾಲೆ ಸಿಗ್ತದ, ಸೂಪರ್ ಟೇಸ್ಟಿ ಆಗ್ತದದು. ಈಗ ನೋಡ್ರಿ ನಾನ್ ಮಾಡ್ತೀನಿ ಆ ಟೈಪ್. ಇಲ್ಲಾಂದ್ರೆ ಏನ್ ಮಾಡ್ಬೋದು, ಒಂದ್ ಬದ್ನಿಕಾಯಿ ಅದ ಗಾಲಿ ಹೆಚ್ಚಿದಿರ್ತದಲ್ಲ, ಅದಕ್ಕ ನಡು ಈ ರೀತಿ ಚಟ್ನಿ ಹಚ್ಚೋದು, ಹಚ್ಚಿ ಅದ್ರ ಮೇಲೆ ಇನ್ನೊಂದ್ ಬದ್ನಿಕಾಯಿ ಇಡೋದು, ಇಟ್ಟು ಅದನ್ನ ಹಿಟ್ಟೊಳಗ್ ಅದ್ದಿ ಕರಿಬಹುದು. ಎರಡು ತರಾನಾದ್ರೂ ಮಾಡ್ಬೋದು. ನೀವು ಹಸಿರು ಚಟ್ನಿ ಈ ರೀತಿ ಕೊತ್ತಂಬರಿ ಚಟ್ನಿ ಹಚ್ಚೇನ್ರಿ ನಾನು, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನು ಹಾಕಿದ್ ಇಲ್ಲ. ಇಲ್ಲ ಅಂದ್ರೆ ನೀವು ಹಸಿ ಖಾರ ಅಂತಾರಲ್ಲ ಅದನ್ನಾದ್ರೂ ಹಚ್ಬೋದು. ಇಲ್ಲಾಂದ್ರೆ ಕೆಂಪ್ ಖಾರ ಅಂತಾರ, ಕೆಂಪ್ ಮೆಣಸಿನ್ಕಾಯಿ ಚಟ್ನಿ ಮಾಡ್ತಾರ, ಅದನ್ನು ಕೂಡ ಈ ರೀತಿ ಒಂದ್ ಬದ್ನಿಕಾಯಿದ್ ಪೀಸ್ ನಡು ಹಚ್ಚಿ ಇನ್ನೊಂದ್ ಬದ್ನಿಕಾಯಿ ಅದ ರೌಂಡ್ ಕಟ್ ಮಾಡಿದಿರ್ತಲ್ಲ ಅದನ್ನ ಇಟ್ಟು ಈ ರೀತಿ ಹಿಟ್ಟೊಳಗ್ ಅದ್ದಿ ಅದ್ದಿ ಕರಿಬಹುದು. ಅದು ಕೂಡ ಸೂಪರ್ ಟೇಸ್ಟ್ ಕೊಡ್ತದ. ಖಾರ ಭಾಳ ಆಗ್ಬಾರ್ದು ಅಂತ ಹೇಳಿ ನಾನು ಚಟ್ನಿ ಒಂದ್ ಸ್ವಲ್ಪ ಸಪ್ಪಿರ್ತದ ಅದನ್ನೇ ಹಚ್ಚಿ ಮಾಡೇನಿ. ಈಗ ನೋಡ್ರಿ ಸಣ್ಣ ಉರಿ ಒಳಗ ಇಡ್ಬೇಕ್ರಿ, ಭಾಳ ಫಸ್ಟ್ ಮೈ ಜೋರ್ ಇಡ್ಲಿಕ್ ಹೋಗ್ಬಾರ್ದು, ಕೆಂಪು ಭಾಳ ಆಗ್ಬಿಡ್ತದ. ಹಂಗಾಗಿ ಸಣ್ಣ ಉರಿ ಒಳಗಿಟ್ಟೆ ಮಾಡ್ಲಿಕತ್ತೇನಿ. ಆಮೇಲೆ ಒಂದ್ ಮೈ ಬೇಯ್ತಂದ್ರ ಮುಂದ್ ಬೇಕಾದ್ರೆ ನೀವು ಸ್ವಲ್ಪ ಮೀಡಿಯಂ ಮಾಡ್ಬೋದು ಅಷ್ಟೇ. ಇಲ್ಲಿ ನೋಡ್ರಿ ಎಷ್ಟ ಮಸ್ತ್ ಉಬ್ಬ್ಯಾವ ಅಂತ ಹೇಳಿ ಭಾಳ ಚಲೋ ಆಗಿದ್ವು. ಎಣ್ಣೆ ಕೂಡ ಹೆಂಗ್ ಬೇಕಂಗ ಕುಡಿಯಂಗಿಲ್ಲ, ಒಂದ್ ಸ್ವಲ್ಪ ಎಣ್ಣೆ ಇದಾಗ್ತದ, ಆದ್ರ ಭಾಳ ಕುಡಿಯೋದಿಲ್ಲ, ಭಾಳ ಚಲೋ ಆಗಿರ್ತಾವ ಬಜ್ಜಿ. ಮಳಿ ಒಳಗ ಈ ರೀತಿ ಸೂಪರ್ ಬಜ್ಜಿ ಇತ್ತಂದ್ರ ಭಾಳ ಮಸ್ತ್ ಆಗ್ತದ್ರಿ. ಒಂದ್ ಕಪ್ ಚಾ ಈ ರೀತಿ ಬಜ್ಜಿ ಇತ್ತಂದ್ರ ನೋಡ್ರಿ ಎಂತ ಮಸ್ತ್ ರೆಡಿ ಆಯ್ತಂತ. ಇದೇ ರೀತಿ ನಾನು ಒಂದ್ 3ರಿಂದ 4 ಟ್ರಿಪ್ ಆಯ್ತು ಮಾಡಿ ತಕೊಂಡ್ಬಿಟ್ಟೇನಿ. ಇಲ್ಲಿ ನಮ್ಮಲ್ಲಿ ಒಂದ್ ಸೇಲ್ ಇತ್ರಿ ಮಹಿಳಾ ಮಂಡಳದವ್ರು, ಸೇಲ್ ಹಾಕಿದ್ರು. ಬಟ್ಟೆಗಳು, ಆಮೇಲೆ ಕುಕ್ವೇರ್ಸ್ ಏನೇನೋ ಐಟಮ್ಸ್ ಎಲ್ಲ ಸೇಲಿಗೆ ಅಂತ ಇಟ್ಟಿರ್ತಾರ. ಆ ಟೈಮ್ನಾಗ ಒಬ್ರು ಮೇಡಮ್ ಈ ರೀತಿ ಬದ್ನಿಕಾಯಿ ಬಜ್ಜಿ, ಮಿರ್ಚಿ ಬಜ್ಜಿ ಎಲ್ಲ ಕರೀತಿರ್ತಾರ. ಅಲ್ಲಿ ನಾವು ತಿಂದಿದ್ವಿ ಮೊನ್ನೆ ಬದ್ನಿಕಾಯಿ ಬಜ್ಜಿ, ಬಹಳ ಮಸ್ತ್ ಆಗಿತ್ರಿ, ಭಾರಿ ಟೇಸ್ಟಿ ಆಗಿತ್ತು. ಸೊ ನಾನು ಮಾಡಿದ್ರಾತ್ ಮನೆ ಒಳಗ ಅಂತ ಹೇಳಿ ಮಾಡ್ಲಿಕತ್ತೇನಿ. ಯಾರ್ ಸೇರಂಗಿಲ್ಲ ಅಂತಾರಲ್ಲ ಅವ್ರು ಕೂಡ ಇಷ್ಟಪಟ್ಟು ತಿಂತಾರ ಇದನ್ನ. ಈಗ ನೋಡ್ರಿ, ಎಣ್ಣೆ ಒಳಗ ನಮಗ ಕರ್ದಿದ್ ಬೇಡಪ್ಪ ಅನ್ನೋರು ಈ ರೀತಿ ಫ್ರೈಯಿಂಗ್ ಪ್ಯಾನ್ ಇರ್ತದಲ್ಲ, ಅದ್ರ ಒಳಗ ಒಂಚೂರ್ ಎಣ್ಣೆ ಹಾಕಿದ್ದೆ. ಅದ್ರ ಮೇಲೆ ಈ ರೀತಿ ಬಜ್ಜಿ ಟೈಪ್ ಹಾಕಿ ಮಾಡಿ ತಕ್ಕೊಂಡೆ. ಇದು ಕೂಡ ಟೇಸ್ಟ್ ಸೂಪರ್ ಆಗಿತ್ರಿ. ಹೆಂಗ ಅನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದ. ನೆನಪ್ಲೆ ಕಮೆಂಟ್ ಮಾಡ್ರಿ. ಯಾರ್ಯಾರು ಕಮೆಂಟ್ ಮಾಡ್ಲಿಕತ್ತಿರಲ್ಲ ನಿಮಗೆಲ್ಲ ತುಂಬಾ ತುಂಬಾ ಧನ್ಯವಾದಗಳು. ನೋಡ್ರಿ ಎಂತ ಮಸ್ತ್ ಅವ ನೋಡಿದ್ದು ಕೋಳೆ ತಗೊಂಡು ತಿನ್ಬೇಕು ಅನಿಸ್ತದ. ಮತ್ತೆ ನಾನು ನಿಮ್ಗೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.